ಶಾಲಾ ಹಂತದಲ್ಲಿ ನಡೆಸುವ ಶಾಲಾ ಸಂಸತ್ ಚುನಾವಣೆಯ ಕುರಿತು ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ನೋಡ್ತಿರೋರೆಲ್ಲ ನಮ್ಮ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಪಡೆದು ವಿಡಿಯೋ ನೋಡೋ ಮುಖಾಂತರ ಪ್ರೋತ್ಸಾಹಿಸಿ. ಮಕ್ಕಳ ಮನಸ್ಸಿನಲ್ಲಿ ಪ್ರಜಾಪ್ರಭುತ್ವದ ಮಹತ್ವ ಮತ್ತು ದೇಶ ಕಟ್ಟುವ ಜವಾಬ್ದಾರಿಯ ಅರಿವನ್ನು ಈಗಿನಿಂದಲೇ ಜಾಗೃತಿಗೊಳಿಸಿದರೆ ಮುಂದಿನ ಭವ್ಯ ಮತ್ತು ಬಲಿಷ್ಠ ದೇಶದ ಕನಸು ನನಸಾಗಲಿದೆ. ಹಾಗೆ ವಿದ್ಯಾರ್ಥಿಗಳಿಗೆ ಬಾಲ್ಯದಲ್ಲಿಯೇ ನಾಯಕತ್ವದೊಂದಿಗೆ ಸೇವಾ ಮನೋಭಾವ ರೂಢಿಸಿಕೊಳ್ಳಲು ಸಹಕಾರಿಯಾಗ್ತದೆ. ಆ ನಿಟ್ಟಿನಲ್ಲಿ ಶಾಲಾ ಹಂತದಲ್ಲಿ ನಡೆಸುವಂತಹ ಈ ಶಾಲಾ ಸಂಸತ್ ಚುನಾವಣೆ ಸಮಾಜಕ್ಕೆ ಮಾದರಿಯಾಗಲಿದೆ. ಶಾಲೆಗಳಲ್ಲಿ ನಡೆಯುವ ಈ ಶಾಲಾ ಸಂಸತ್ ಚುನಾವಣೆ ಚುನಾವಣಾ ಆಯೋಗದ ನೀತಿ ನಿಯಮಗಳನ್ವಯ ನಡೆಯುತ್ತಿದ್ದು ಬಹಳ ವಿಶೇಷವೆನಿಸುತ್ತೆ ಅಂತಲೇ ಹೇಳ್ಬೋದು. ಚುನಾವಣಾ ದಿನಾಂಕ ಘೋಷಣೆ, ಚುನಾವಣಾ ಚಿಹ್ನೆಯನ್ನು ನೀಡೋದು, ಚುನಾವಣಾ ಮತಪ್ರಚಾರಕ್ಕೆ ಅವಕಾಶ, ಫಲಿತಾಂಶ ಘೋಷಣೆ, ಮಂತ್ರಿಮಂಡಲ ರಚನೆ, ಪ್ರಮಾಣ ವಚನ ಹೀಗೆ ನಿಯಮಬದ್ಧವಾಗಿ ನಡೆಯುತ್ತೆ. ಶಾಲೆಗಳಲ್ಲಿ ಚುನಾವಣಾ ಅನ್ವಯ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಆಯಾ ವರ್ಷದ ಶಾಲಾ ಜವಾಬ್ದಾರಿಯನ್ನು ವಹಿಸಲಾಗ್ತದೆ. ಪ್ರಧಾನ ಕಾರ್ಯದರ್ಶಿ, ಗೃಹ ಮಂತ್ರಿ, ಸ್ವಚ್ಛತಾ ಮಂತ್ರಿ, ಗ್ರಂಥಾಲಯ, ಕ್ರೀಡೆ ಹೀಗೆ ನಾನಾ ಖಾತೆಗಳನ್ನು ನೀಡಿ ಮಕ್ಕಳಿಗೆ ಜವಾಬ್ದಾರಿಯನ್ನು ನೀಡುವುದರಿಂದ ವರ್ಷವಿಡೀ ಶಾಲೆಯ ನಿರ್ವಹಣೆ ಮಾಡಲು ಶಿಕ್ಷಕರಿಗೆ ಸುಲಭವೆನಿಸುತ್ತೆ. ಹಾಗೆ ಶಿಕ್ಷಣ ಇಲಾಖೆಯ ಈ ತಂತ್ರದಿಂದ ಮಕ್ಕಳಿಗೆ ದೇಶದ ರಾಜಕೀಯ ವ್ಯವಸ್ಥೆಯ ಬಗ್ಗೆ ಒಂದು ಪ್ರಾಯೋಗಿಕ ಅನುಭವ ಸಿಗಲಿದೆ. ಸೊ ಸ್ನೇಹಿತರೆ, ಬನ್ನಿ ಈ ಮುಂದಿನ ವಿಡಿಯೋದಲ್ಲಿ ನಮ್ಮ ಶಾಲೆಯಲ್ಲಿ ಭವ್ಯ ಭಾರತದ ಮುಂದಿನ ಭವಿಷ್ಯದ ಪ್ರಜೆಗಳಾದ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಮಹತ್ವದೊಂದಿಗೆ ಆಡಳಿತ ವ್ಯವಸ್ಥೆಯ ಅರಿವು ಮೂಡಿಸುವ ಉದ್ದೇಶದಿಂದ ಹಮ್ಮಿಕೊಂಡಂತಹ ಈ ಶಾಲಾ ಸಂಸತ್ ಚುನಾವಣೆಯನ್ನು ನೋಡ್ಕೊಂಡು ಬರೋಣ.
ಓಟಿಗೆ ಹೋಗೋಣ ಬನ್ನಿ, ಎಲ್ಲರೂ ಬನ್ನಿ, ಓಟನ್ನು ಹಾಕೋಣ ಬನ್ನಿ. ಓಟಿಗೆ ಹೋಗೋಣ ಬನ್ನಿ, ಎಲ್ಲರೂ ಬನ್ನಿ, ಓಟನ್ನು ಹಾಕೋಣ ಬನ್ನಿ. ಮತದಾನ ನಮ್ಮ ಹಕ್ಕು, ತೋರಿಸಬೇಡಿ ಸೊಕ್ಕು. ಮತದಾನ ನಮ್ಮ ಹಕ್ಕು, ತೋರಿಸಬೇಡಿ ಸೊಕ್ಕು. ನಿಷ್ಠೆಯಿಂದ ಓಟು ಮಾಡಿ, ಭಿಕ್ಷೆ ನೀವು ತಗೊಳ್ಳಬೇಡಿ. ಓಟಿಗೆ ಹೋಗೋಣ ಬನ್ನಿ, ಓಟಿಗೆ ಹೋಗೋಣ ಬನ್ನಿ, ಎಲ್ಲರೂ ಬನ್ನಿ, ಓಟನ್ನು ಹಾಕೋಣ ಬನ್ನಿ. ಯೋಚಿಸಿ ಕೊಟ್ಟ ಮತ ದೇಶಕ್ಕೆ ತುಂಬಾ ಹಿತ. ಯೋಚಿಸಿ ಕೊಟ್ಟ ಮತ ದೇಶಕ್ಕೆ ತುಂಬಾ ಹಿತ. ನಾಳಿನ ಭವಿಷ್ಯ ಕಟ್ಟೋದಕ್ಕೆ ಓಟು ಹಾಕೋಣ ನಾವು, ಯೋಚಿಸಿ ಓಟು ಹಾಕೋಣ. ನಮ್ಮನ್ನು ನಾವೇ ತಿಳಿಸೋಣ, ಓಟು ಹಾಕಿ.
ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ.
ನಮ್ಮ ಬಂಜಾರ ಪ್ರೌಢಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ತಿನ ಫಲಿತಾಂಶದ ಜನ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ವಹಿಸಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೊ.
ಅದೇ ರೀತಿ ಅತೀತವಾದಂತ ಚುನಾವಣೆಯನ್ನ ತಾವೆಲ್ಲರೂ ಮಾಡಿರಿ. ಈ ಉದ್ದೇಶ ಏನಪ್ಪಾ ಅಂದ್ರೆ, ಇಂದಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವತ್ರಿಕ ಚುನಾವಣೆ, ಪ್ರತಿ ಐದು ವರ್ಷಕ್ಕೊಮ್ಮೆ ನಡೀತಕ್ಕಂತ ಸಾರ್ವತ್ರಿಕ ಚುನಾವಣೆ, ಹದಿನೆಂಟು ವರ್ಷ ಮೀರಿದ ಭಾರತ ಪ್ರತಿಯೊಬ್ಬ ನಾಗರಿಕ ಏನೋ ಒಂದು ಚುನಾವಣೆಯಲ್ಲಿ ಭಾಗವಹಿಸ್ತಾರಲ್ಲ, ಅದೇ ರೀತಿ ನಿಮ್ಮ ನಿಮ್ಮ ಶಾಲಾ ಸಂಸತ್ತಿಗೆ ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನ ಆ, ಆ, ಸ್ವ ಉಮೇದುವಾರಿಕೆ ಸ್ಪರ್ಧಾಳುಗಳಿಗೆ ನೀಡಿದ್ದೀರಿ. ಶಾಲೆಯ ಅಭಿವೃದ್ಧಿಗಾಗಿ ಗಮನದಲ್ಲಿ ಇಟ್ಟುಕೊಂಡು ತಮ್ಮ ತಮ್ಮ ಓಟುಗಳನ್ನ ತಾವೆಲ್ಲ ಪ್ರದರ್ಶನವನ್ನ ಮಾಡಿದಿರಿ. ಈಗ ಫಲಿತಾಂಶದ ಒಂದು ವ್ಯವಸ್ಥೆ. ಏ.
ತಮ್ಮದೇ ಆದ ಒಂದು ಜವಾಬ್ದಾರಿನೂ ಕೂಡ ಅದ. ಶಾಲೆಯಲ್ಲಿ ಶಿಸ್ತು ಕಾಪಾಡೋ ಮೊದಲು ತಾವು ಶಿಸ್ತಿರ್ಬೇಕು. ತಾವು ಎಲ್ಲಾ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ತಾವು ಶಿಸ್ತಿನಿಂದ ಶಾಲೆಗೆ ಮುಂಚಿತವಾಗಿ ಬಂದು ನಮ್ಮ ಶಾಲೆಯ ಆವರಣ ಆಗಿರ್ಬೋದು, ರೂಮ್ಸ್ಗಳಾಗಿರ್ಬೋದು, ಅವೆಲ್ಲವನ್ನ ಸರಿಯಾಗಿದೆಯೋ ಇಲ್ಲೋ ಅನ್ನೋದನ್ನ ನೋಡಿಕೊಂಡು ಆ ವ್ಯವಸ್ಥೆಯನ್ನ ಮಾಡಿಕೊಳ್ಳೋದು ಜವಾಬ್ದಾರಿ. ಇನ್ನ ಈಗಾಗಲೇ ಯಾವುದೇ ಒಬ್ಬ ಪ್ರತಿನಿಧಿ ಆಯ್ಕೆ ಆಗ್ಬೇಕಾದ್ರೆ ಆ ಪ್ರತಿನಿಧಿ ಆಯ್ಕೆ ಆಗ್ತಕ್ಕಂಥ ಪ್ರತಿನಿಧಿ ಜೊತೆಗೆ ಸ್ಪರ್ಧಾಳುಗಳು ಇಳಿದಾಗನೇ ಅವ ಆಯ್ಕೆ ಆಗ್ತಾನೆ. ಸ್ಪರ್ಧೆ ಅನ್ನೋದು ಬಹಳಷ್ಟು ಮುಖ್ಯ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಪರ್ಧೆಯನ್ನು ಮಾಡಲೇ ಮಾಡಿನೇ ಗೆದ್ದಬೇಕು, ಗೆಲ್ ಗೆಲ್ಲಬೇಕು. ಹಾಗಾಗಿ ಸುಮಾರು ವಿದ್ಯಾರ್ಥಿ ಪ್ರತಿನಿಧಿಗಾಗಿ ಸಾರಿ ಪ್ರಧಾನ ಕಾರ್ಯದರ್ಶಿ ಐದು ಅಭ್ಯರ್ಥಿಗಳು ಪಾಲ್ಗೊಂಡಿದ್ರು, ಸ್ಪರ್ಧೆ ಮಾಡಿದ್ರು. ಅದರಲ್ಲಿ ಜಿ ಎಸ್ ಆಗಿ ರಾಠೋಡ್ ಈತ ಆಯ್ಕೆ ಆಗಿದ್ದಾನೆ. ಆ ಐದು ಮಂದಿ ಸ್ಪರ್ಧೆ ಮಾಡಿದಿರಲ್ಲ, ನಮ್ಮ ಸಂಸತ್ನಲ್ಲಿ ನೀವು ಏನು ಸ್ಪರ್ಧೆ ಮಾಡಿರಲ್ಲ, ವಿದ್ಯಾರ್ಥಿ ಪ್ರತಿನಿಧಿ ಆಗಿರ್ಬೋದು, ಸಭಾಪತಿ ಸ್ಪರ್ಧಾಳುಗಳಾಗಿರ್ಬೋದು, ನಮ್ಮ ಸಂಸತ್ತಿನ ಇದ್ರ ಅದರಲ್ಲಿ ಅವರಿಗೆ ಕೆಲವೊಂದು ಹುದ್ದೆಗಳನ್ನ ಕೊಡ್ತೀವಿ. ಅವರೇನು ಭಯ ಪಡಬೇಕಾಗಿಲ್ಲ, ಹೆದರಬೇಕಾಗಿಲ್ಲ. ತಮಗೆ ಜವಾಬ್ದಾರಿ ಕೊಡ್ತೀವಿ, ಆ ಜವಾಬ್ದಾರಿ ನೀವು ನಿಭಾಯಿಸ್ಕೊಂಡು ಹೋಗ್ಬೇಕಾಗ್ತದೆ. ಇನ್ನೊಂದು ಎಚ್ಚರಿಕೆ ಇರಲಿ, ಶಾಲಾ ಸಂಸತ್ತಿಗೆ ಆಯ್ಕೆಯಾಗಿ ಸಂಸತ್ತಿಗೆ ಆಯ್ಕೆಯಾಗಿರ್ತಕ್ಕಂತಹ ಪ್ರತಿನಿಧಿಗಳು ವಿದ್ಯಾರ್ಥಿ ವಿದ್ಯಾರ್ಥಿ ಪ್ರತಿನಿಧಿ ಆಗಿರ್ಬೋದು, ಜಿ ಎಸ್ ಆಗಿರ್ಬೋದು, ಸಭಾಪತಿ ಆಗಿರ್ಬೋದು, ನಾವು ಹಂಚ್ತಕ್ಕಂಥ ಖಾತೆಗಳಾಗಿರ್ಬೋದು. ಆ ಖಾತೆಗಳನ್ನ ಸರಿಯಾಗಿ ನಿಭಾಯಿಸದೆ ಹೋದ್ರೆ, ಆ ಹುದ್ದೆಗೆ ಏನಾದರೂ ಕಳಂಕ ತಂದ್ರೆ ಅವರನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಹೊಣೆಗಾರಿಕೆ ನಮ್ದದ. ಅದಕ್ಕೆ ನೀವು ನಿಮ್ಮ ನಿಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ನಾವು ವಹಿಸಿರ್ತಕ್ಕಂಥ ಕೆಲಸವನ್ನ ನಮ್ಮ ಶಾಲೆಗೆ, ನಮ್ಮ ಸಂಸ್ಥೆಗೆ, ನಿಮ್ಮ ವೈಯಕ್ತಿಕ ಹೆಸರಿಗೆ ಧಕ್ಕೆ ಬರದಂಗ ನಡೆದುಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ದು. ಅದಕ್ಕೆ ಈಗ ಸೋತವರಾಗ್ಲಿ ಗೆದ್ದವರಾಗ್ಲಿ, ಗೆದ್ದವರು ಗೆದ್ದಿರ್ತಾರೆ, ಸೋತವ್ರನ್ನೇನು ನೋವನ್ನು ಮಾಡ್ಕೋಬೇಕಾಗಿಲ್ಲ. ಅವರಿಗೆ ನಾವು ಅವರ ಯೋಗ್ಯತೆಗೆ ಸಾಮರ್ಥ್ಯಕ್ಕೆ ತಕ್ಕಂತೆ ಬೇರೆ ಬೇರೆ ಹುದ್ದೆಗಳನ್ನ ಕೊಡ್ತೀವಿ. ಆ ಹುದ್ದೆಗಳನ್ನು ಅವರು ನಿಭಾಯಿಸಿ ನಿಮ್ಮ ನಾವು.